ಬರೋಬರ್ ಇದೆ.
ಇನ್ನು ನಮ್ಗೆ ಹಿಂದಿದ್ದಾರೆ ಚಂದ.
ರೈಟ್. ಏ, ಹೈಲೈಟ್ ಬರುತ್ತೆ ವಿಜಯ್ ಬಾ. ಏ ವಿಜಯ್ ಬರ್ರಿ.
ಹ್ಮ್.
ಸಾಗರಣ್ಣ ದುರ್ಗಿಯವರು ಎಲ್ಲಿದ್ರು ಮೈಕ್ ಹತ್ತಿರ ಬರಬೇಕು. ಪಾಟೀಲ್ ಜೈ.
ಸರಿ
ನಮ್ಮ ನಡೆ ಗುಡ್ಡಾಪುರ ಕಡೆ.
ಮೇಡಮ್, ಸಂಜೆ ಮಾಡಿ ಮೇಡಮ್, ಎಷ್ಟೇ ವರ್ಷ ಗುಡ್ಡಾಪುರ ಹೋಗೋದು? ಸರಿ ಸರ್, ಬರ್ರಿ ಸರ್, ಸರಿ ಸರ್, ಸರಿ ಸರ್, ವರ್ಷ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ನಾನೀಗ ಬರ್ತಾ ಇದ್ದು
ಮೇಡಮ್, ಮೇಡಮ್, ಇವ್ರು ಮೊದಲು ಬರ್ರಿ.
ನಾನೀಗ ಬರ್ತಾ ಇದ್ದು
ನೀವು ಒಂದೇ ಕುಟುಂಬ ಇಲ್ಲ, ಒಂದೇ ಫ್ಯಾಮಿಲಿ ಅಲ್ಲ?
ಹಾ, ಒಂದೇ.
ಬರ್ರಿ, ವರ್ಷ
ಮೇಡಮ್, ಸರ್, ನಾವೀಗ ಬರ್ತಾ.
ಸರ್ ಸರ್ ಇಲ್ಲ, ಮಂದಿ ಭಾಳ ಆಯ್ತು.
ಕೊಡಬೇಕು. ನೀವು ಎಲ್ಲ ಜಲ್ದಿ ನಿಂತಿರ್ಬೇಕು. ಪ್ಲೇಟ್ ಎಲ್ಲ ಡ್ರಮ್ ಒಳಗೆ ಹಾಕ್ಬೇಕು. ನಮ್ಮ ಕಡೆಯಿಂದ ಕಳಕಳಿ ವಿನಂತಿ. Clap, clap, clap.
ಏ ಡಾಕ್ಟರ್ ಹೋಗೋಣ. ನೋಡ್ರಿ ಸರ್, ಗ್ಯಾಪ್ ಇದ್ದಲ್ಲ ಅಟ್ ಮಾತ್ರ ಕೊಟ್ಟಾರೆ.
ಹಾಂ, ನಡೀಗ ಪೂರ ದಳಗೌಡವ್ರಿಗೆ ಸಾಕು. ಹಾಂ ಹಾಂ, ಬಾಪೆ. ಇದೇನು ಸ್ಟಾಲ್ ಇದೆ ಅದು? ಮೇಡಮ್.
ಸೊ ನಾವು ಹೆಂಗೆ ವರ್ಷ ವರ್ಷ ಬರ್ತಿದ್ವಿ, ನಮ್ಗೆ ಒಳ್ಳೇದಾಗ್ತಾ ಇದೆ. ಸೊ ನಾವು ಹಂಗಾಗಿ ನಾವು ದಾನಮ್ಮಗೆ ಭಾಳ ನಡ್ಕೋತೀವಿ. ನಾವು ಏನು ಅನ್ಕೊಂಡಿರ್ತೀವಲ್ಲ, ನಮ್ಗೆ ಹಾಗೇ ಆಗುತ್ತೆ. ಈಗ ಜನರೆಲ್ಲ ಹೇಳ್ತಾರೆ, ಏ ಸುಮ್ಮನೆ ಹೋಗ್ತಾರ, ಬೇಕಾಬಿಟ್ಟೆ ಹೋಗ್ತಾರ, ಕಾಲೇಜ್ ಹುಡುಗರು ಹೋಗ್ತಾರ. ಸಪೋಸ್ ಅದು ಅವ್ರವ್ರ ಭಕ್ತಿಗೆ ಬಿಟ್ಟದ್ದು. ಅದಕ್ಕೆ ನಾ ದಯವಿಟ್ಟು ಹೇಳ್ತೀನಿ, ಎಲ್ಲಿ ದೇವ್ರ ಬಗ್ಗೆ ಅಪಪ್ರಚಾರ ಮಾಡಬೇಡ್ರಿ. ನಮ್ಮ ಹಿಂದೂ ಧರ್ಮದ ಮೇಲೆ ನಮ್ಗೆ ಭಾಳ ನಂಬಿಕೆ ಇದೆ. ಯಾರು ಮೂಢನಂಬಿಕೆಯಿಂದ ಇಲ್ಲಿ ಹೋಗ್ತಾ ಇಲ್ಲ.
ಮೇಡಮ್, ಊರು ಯಾವುದು?
ನಾವಿಲ್ಲೇ ಮುದ್ದೆಬಾಳ್ದವ್ರಿ. ನಾವು ಈಗ ಬಿಜಾಪುರದಲ್ಲಿ ಇದ್ದೀವಿ. ನನ್ನ ಹೆಸರು ಪ್ರೀತಿ ಅಂತ.
ಮೇಡಮ್, ಎಷ್ಟಕ್ಕೆ ರೀಚ್ ಹಾಕಿರಿ ಗುಡ್ಡಾಪುರ?
ನಾನು ಇದು 14ನೇ ವರ್ಷ ಹೋಗ್ತಾ ಇರೋದು.
ಅಲ್ಲ, ಎಲ್ಲ ಎಷ್ಟು ಗಂಟೆಗೆ ರೀಚ್ ಹಾಕಿರಲ್ಲಿ?
ನಾವು ರೀ ಬೆಳಗ್ಗೆ 6-7 ಗಂಟೆ ಹೋಗ್ತೀವಿ.
ಮೇಡಮ್, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಬಂದಿದ್ದಾರೆ? ಎಷ್ಟು ಜನ ಬಂದಿರು?
ಇವರು ನಮ್ಮ ನಾದ್ನಿಯವ್ರು ಆಗ್ಬೇಕ್ರಿ. ಇವರು ನಮ್ಮ ಸಿಸ್ಟ್ರು, ಅಲ್ಲೊಬ್ರು ಇದಾರೆ ನಮ್ಮ ಸಿಸ್ಟ್ರ್ ರೀ. ಇನ್ನು ಹಿಂದ್ಗಡೆ ನಮ್ಮ ಹುಡುಗರು ಬರ್ತಿದ್ದಾರೆ. ಏನ ಟೋಟಲ್ ಏನಿಲ್ಲ ಅಂದ್ರೆ 20 ಮೆಂಬರ್ಸ್ ಇದೆ.
ಮೇಡಮ್, ಈ ಸಲ ಚಳಿ ಜಾಸ್ತಿ ಇದೆ ಮೇಡಮ್, ಏನು ಸಮಸ್ಯೆ ಆಗೋದಿಲ್ಲ?
ಏನ್ ನಡೀತದ್ರಿ, ದೇವ್ರ ಮೇಲೆ ಭಾರ ಹಾಕೊಂಡು ಜೈ ಅಂತ ಹೋಗ್ತಾ ಇರೋದು ದಾನಮ್ಮ ತಾಯಿಗೆ. ಇದು ದೇವ್ರ ನಡೆಸ್ಕೊಡ್ತಾ ಇರೋದು, ನಾವು ಮನುಷ್ಯರು ಮಾಡಿದ್ದಲ್ಲ. ಯಾಕಂದ್ರೆ ನಾನು 5ನೇ ಕ್ಲಾಸ್ನಿಂದ ಹೋಗ್ತಾ ಇದ್ದೀನಿ. ಈಗ ನನಗೀಗ ನಾವು ಈಗ 15ನೇ ವರ್ಷ ಆಯ್ತು ನಾವು ಹೋಗ್ತಾ ಇದ್ದೀವಿ. ಹಂಗಾಗಿ ಮೂಢನಂಬಿಕೆ ಅಲ್ಲ, ಇದು ಸತ್ಯವಾದ ದೇವರು. ನಾವ್ ಹೆಂಗ್ ನಡ್ಕೋತೀವಿ ಹಂಗೆ.
ಮೇಡಮ್, ನಿಮ್ಮ ಹೆಸರು ಹೇಳ್ರಿ.
ಹೆಸರು?
ನನ್ನ ಹೆಸರು ಪ್ರೀತಿ ಅಂತ ಹೇಳಿ, ಮುದ್ದೆ ಬಾಳದವ್ರು.
ಓಕೆ ಮೇಡಮ್. ಸರ್, ಎಷ್ಟು ವರ್ಷ ಸರ್ ನೀವು
ಎಲ್ಲರೂ ತಾಯಿ ಗುಡ್ಡಾಪುರ ದಾನಮ್ಮನ ಸೇವೆಯಲ್ಲಿ ನಾವು ಸತತ 8 ವರ್ಷದಿಂದ ನಾವಿದು ಸೇವೆ ಮಾಡ್ತಾ ಇದ್ದೀವಿ. ಎಲ್ಲ ಫ್ರೆಂಡ್ ಸರ್ಕಲಿಂದ ಮಾಡ್ತಾ ಇದ್ದೀವಿ. ಹಿಂಗೆ ಇದಕ್ಕೆ ಹೆಸರು ಗಿಸರು ಅಂತ ಏನಿಟ್ಟಿಲ್ಲ. ಎಲ್ಲರೂ ನಮ್ಮ ಇದರ್ಲಿಂದ ನಾವೇ ಎಲ್ಲರೂ ಕೂಡಿ ಹಾಕಿ ಕಿಶಿಂದು ಬಟ್ಟೆಯನ್ನು ತೊಗೊಂಡು ಎಲ್ಲರೂ ನಾವೇ 8 ವರ್ಷದಿಂದ ಸತತ ಮಾಡ್ತಾ ಇದ್ದೀವಿ. ಹೀಗೆ ದಾನಮ್ಮ ತಾಯಿ ನಮ್ಗೆ ಆಶೀರ್ವಾದ ಕೊಟ್ಟು ಸತತ ಇದೆ ನಮ್ಗೆ ಆಶೀರ್ವಾದ ಕೊಟ್ಟು ಬೆಳೆಸಲಿ ಅಂತ ನಾವು.
ಸರ್, ಹೆಸರು ಹೇಳ್ರಿ.
ಈಶ್ವರ್ ಪಾಟೀಲ್ ಅಂತ.
ಸರ್, ನಿಮ್ಮ ಗ್ರೂಪ್ ಇದೆಯಲ್ಲ, ಫ್ರೆಂಡ್ ಸರ್ಕಲ್, ಅವ್ರ ಹೆಸರು?
ಎಲ್ಲ ಇದೆ ರೀ.
ಹೆಸರು ಹೇಳ್ರಿ ಅವ್ರದ್ದು.
ಈಶ್ವರ್ ಪಾಟೀಲ್, ಆನಂದ್ ಜಿದ್ದಿಮನಿ, ಪವನ್ ಸಾವ್ಜಿ ಅವರು, ಪವನ್ ಸಾವ್ಜಿ ಅಂತ, ಸಾಗರ್ ಮತ್ತು ಶಿವ ಕೋಟೆ ಮತ್ತು ಸಂತೋಷ್ ಔಟಿ ಅವರು ಎಲ್ಲರೂ ಕೂಡಿ ಒಂದು 10-15 ಮಂದಿ ಹುಡುಗರು ಎಲ್ಲರೂ ಕೂಡಿ ಮಾಡ್ತೀವಿ.
Okay sir.
ನಾವು ಗುಲ್ಬರ್ಗಲ್ಲಿಂದ ಹೊಂಟೇವಿ.
ಗುಲ್ಬರ್ಗಲ್ಲಿ ಬಂದ್ರಿ. ಎಷ್ಟೇ ವರ್ಷ ಇದು ಹೋಗೋದು ಗುಡ್ಡಾಪುರಕ್ಕೆ?
ನಾವು ಈಗ ಹೋದ ವರ್ಷ, ಈ ವರ್ಷ 2 ವರ್ಷ ಆಯ್ತು.
2 ವರ್ಷ ಆಯ್ತು ರೀ. ಹೋಗೋದ್ರಿಂದ ಏನೆಲ್ಲ ಒಳ್ಳೇದಾಗಿದೆ ನಿಮ್ಗೆ?
ಎಲ್ಲ ಮಕ್ಕಳಿಗೆಲ್ಲ ಚಂದ ಇರಲಿ, ಕುಟುಂಬಕ್ಕೆಲ್ಲ ಚಂದ ಇರಲಿ ಅಂತ.
ಹಾಂ.
ಪಾದಯಾತ್ರೆ ಎಲ್ಲಿಂದ?
ಬಿಜಾಪುರ್ಲಿಂದ, ಬಿಜಾಪುರ.
ಈ ಸಲ ಚಳಿ ಜಾಸ್ತಿ ಇದೆ ಮತ್ತು ಹೋಗ್ಬೇಕಂತ ಅನಿಸ್ತದೆ ಇರ್ಬೇಕು ಹೋಗೋದು.
ಇಲ್ಲ, ಅನ್ಸಲ್ಲಾಗ್ಯದ. ಹೋದ ವರ್ಷ ಹಂಗದ ಹಂಗೆ ಅದ.
ಹಾಗೆ.
ಎಲ್ಲ ತೊಗೊಂಡ್ ಬಂದೇವ್ರಿ ಸಾಮಾನು.
ಅಲ್ಲಿ ನೀವು ಎಷ್ಟು ಜನ ಬಂದಿರಿ ಗುಲ್ಬರ್ಗದಿಂದ? ಎಷ್ಟು ಜನ?
ಏನ್ರಿ?
ಇಲ್ಲ, ಗುಲ್ಬರ್ಗ ಎಷ್ಟು?
12 ಜನ ಇದ್ದಾರೆ, ಒಂದೇ ಫ್ಯಾಮಿಲಿ.
ಒಂದೇ ಫ್ಯಾಮಿಲಿ ಅಲ್ಲ. ಹೆಸರು ಹೇಳಿ ಮೇಡಮ್.
ಸಾವಿತ್ರಿ.
ಸಾವಿತ್ರಿ ಹಿರೇಮಠ.
ಸಾವಿತ್ರಿ ಹಿರೇಮಠ.
ಹಾಂ ರೀ. ಸರ್, ಒಂದು ಸೆಕೆಂಡ್.
3 ವರ್ಷ ಐತಿ ಸರ್.
3 ವರ್ಷ ಕೂಡ ಪಾದಯಾತ್ರೆ. ಮೇಡಮ್, ಯಾವ್ರಲ್ಲಿಂದ?
ನಾವಿಲ್ಲಿ ಲೋಕಲ್ ಗೋಟೆದವ್ರು.
ತಿಕೊಡದವ್ರಿ. ಮೇಡಮ್, ಇದು 3 ವರ್ಷ ನೀವು ಹೋಗೋದ್ರಿಂದ ಏನೇನು ಒಳ್ಳೇದಾಗಿದೆ?
ಎಲ್ಲ ಒಳ್ಳೇದಾಗೈತೆ ಸರ್.
ಎಲ್ಲ ಮೇಡಮ್, ಯಾರು ಫ್ಯಾಮಿಲಿ ಸಮೇತ ಹೊಟ್ರಿ? ಎಷ್ಟು ಜನ ಹೊಟ್ರಿ?
ಹಾಂ ರೀ, ಎಲ್ಲಾರು ಹೊಂಟೇವಿ. ಸಣ್ಣ ಸಣ್ಣ ಮಕ್ಳು ರೀ ನಾವೆಲ್ಲ.
ಮೇಡಮ್, ಥಂಡಿ ಜಾಸ್ತಿ ಇದೆ ಮತ್ತು ಏನು ಸಮಸ್ಯೆ ಆಗೋದಿಲ್ಲ?
ಏನಿಲ್ಲ, ದೇವ್ರ ಅದಾಳ್ರಿ ಎಲ್ಲ.
ಹಾಂ ಮೇಡಮ್, 8 ಗಂಟೆಗೆ ರೀಚ್ ಆಗಿರಲ್ಲ ಗುಡ್ಡಾಪುರ?
ಹಾಂ. ಹಾಂ ರೀ, ನೋಡೋಣ, ನಾವು ಎಷ್ಟು ಬಡಬಡ ನಡಿತೀರಿ ಅಷ್ಟು ಜಲ್ದಿ ಹೋಗ್ತೀವಿ.
ಮೇಡಮ್, ನಿಮ್ಮ ಹೆಸರು?
ಲಕ್ಷ್ಮಿ.
ಓಕೆ. ಎಷ್ಟು ಜನ ಅದ್ರಿ ಕುಟುಂಬದಿಂದ?
ಹಾನ್ ರೀ.
ಎಷ್ಟು ಜನ ಬಂದಿರಿ ಕುಟುಂಬದಿಂದ?
10 ಜನ ಬಂದೀವ್ರಿ.
10 ಜನ ಬಂದಿರಿ.
ಹ್ಮ್.
ಮೇಡಮ್, ಥಂಡಿ ಜಾಸ್ತಿ ಇದೆ ಈ ಸಲ, ಇವತ್ತು ಏನೋ ಹೋಗ್ಬೇಕು ಹೋಗ್ಬಾರ್ದು ಅಂತ ಅನಿಸ್ತದ?
ಹೌದ್ ಹೌದು.
ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡೆ ಬಂದೀವ್ರಿ.
ಸ್ವೆಟರ್ ಅದು ತಗೊಂಡ್ ಬಂದೀವ್ರಿ.
ಎಲ್ಲ ಪ್ರಿಪರೇಷನ್ ಆಗಿ ಬಂದಿರಿ.
ಹೌದೌದು.
ಮೇಡಮ್, ಹೆಸರು ಹೇಳ್ರಿ.
ನಾವು ನೀಲು ಹಿರೇಮಠ.
ಓಕೆ.
ನೀ ಮಾತಾಡ ಅಷ್ಟೇ.
ಹಾ ರೀ.
ಹಾಂ ಮೇಡಮ್, ಹೇಳ್ರಿ, ಇದು ಅವರು ಸೊಲ್ಲಾಪುರದವ್ರಿ.
ನಾವು ಸೊಲ್ಲಾಪುರದವ್ರಿ. ಹಾ.
ಹಾಂ, ಇದು ಎಷ್ಟೇ ವರ್ಷ ಮೇಡಮ್ ಗುಡ್ಡಾಪುರ ಜಾತ್ರೆಗೆ ಹೋಗೋದು?
ಇದೇ ಫಸ್ಟ್ ವರ್ಷ ಬಂದೀವ್ರಿ.
ಇದೇ ವರ್ಷ.
ನಮ್ದು ವೈನಿದ ಅತ್ತಿಗೆದೇವ್ರ ಬರ್ತಾರ್ರಿ, ಅವ್ರ ಜೊತೆ ನಾವು ಈ ವರ್ಷ ಫಸ್ಟ್ ಬಂದೀವ್ರಿ.
ಹಾಂ ಮೇಡಮ್, ಈಗ ದೇವಿಯಲ್ಲಿ ಏನು ಒಳ್ಳೇದಾಗಲಿ, ಏನೆಲ್ಲ ಆಗ್ಬೇಕಂತ ಏನು ಸಮಸ್ಯೆ ಇರೋದೆ?
ಹ್ಞೂ ರೀ. ಎಲ್ಲಾ ಪರಿಹಾರ ಮಾಡ್ಲಿ ಅಂತ ಬರ್ತೀವ್ರಿ.